Sirsi ತಾಲೂಕಿನ ದಮನಬೈಲ್ ಕ್ಲಸ್ಟರ್ ದಾನಂದಿಯ ಶಾಲೆಯಲ್ಲಿ ಮಕ್ಕಳ ಶೈಕ್ಷಣಿಕ ಏಳಿಗೆಗೆ ಪ್ರೇರಕವಾಗಿ ನಡೆದ ಕಲಿಕಾ ಹಬ್ಬವು ಆಕರ್ಷಕ ಹಾಗೂ ಮಾದರಿಯಾಗಿ ನಡೆಯಿತು. ಮಕ್ಕಳ ಶೈಕ್ಷಣಿಕ ಸೌಲಭ್ಯಗಳ ಸದ್ಬಳಕೆ ಕಲಿಕಾ ಸಂಭ್ರಮವಾಗಿ ಗಮನ ಸೆಳೆಯಿತು. ಡೊಳ್ಳು ಕುಣಿತ, ಗೊಂಬೆಗಳ ಮೆರವಣಿಗೆ, ಯಕ್ಷ ವೇಷಧಾರಿಗಳು, ಮಕ್ಕಳ ಆಕರ್ಷಕ ಪಥ ಸಂಚಲನ ಮೂಲಕ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ಕಲಿಕಾ ಹಬ್ಬದಲ್ಲಿ ಪಾಲ್ಗೊಂಡ ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಡಿಡಿಪಿಐ ಪಿ ಬಸವರಾಜ ಮಾತನಾಡಿ, ಇದು ಮಕ್ಕಳಿಗೆ ಮನರಂಜನೆಯ ಜೊತೆಗೆ ಶೈಕ್ಷಣಿಕ ತಿಳುವಳಿಕೆ ಬೆಳೆಸುವ ಹಬ್ಬವಾಗಿದೆ. ಶಾಲೆಗಳ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಮೂಲ ಸೌಲಭ್ಯಗಳು ಹಾಗೂ ಸಮುದಾಯಗಳು ಕಾಳಜಿ ಹೆಚ್ಚಿಸುವುದು ಇದರ ಆಶಯವಾಗಿದೆ ಎಂದು ಹೇಳಿದರು. ಅತಿಥಿಗಳಾಗಿ ಭಾಗವಹಿಸಿದ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಮಕ್ಕಳ ಸಂಭ್ರಮ ಶೈಕ್ಷಣಿಕವಾಗಿ ಇಮ್ಮಡಿಯಾಗುವುದು ಇಂಥ ಹಬ್ಬಗಳ ವಿಶೇಷವಾಗಿದೆ. ಗ್ರಾಮೀಣ ಭಾಗದ ಇಂತಹ ಅಚ್ಚುಕಟ್ಟಾದ ಶಾಖೆಗಳು ಮಾದರಿಯೂ ಆಗಿವೆ ಎಂದರು. ನಿವೃತ್ತ ಉಪನ್ಯಾಸಕ ಕೆವಿ ಭಟ್, ಸರ್ಕಾರಿ ಶಾಲೆಗಳನ್ನು ಬಲಪಡಿಸಲು ಇಂತಹ ಕಾರ್ಯಕ್ರಮಗಳು ಅತಿ ಅಗತ್ಯ ಎಂದು ಹೇಳಿದರು.
ಬಿಸಲಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕಿರಣಾ ಭಟ್ ಕಲಿಕಾ ಹಬ್ಬ ಸಹಕಾರಿ ಶಾಲೆಗಳತ್ತ ಸಮಾಜದ ಗಮನ ಸೆಳೆಯುವಂತೆ ಮಾಡುತ್ತದೆ ಎಂದರು. ಎಸ್ಡಿಎಂಸಿ ಅಧ್ಯಕ್ಷ ಮಲ್ಲೇಶ್ ಗುರವರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಬಿಸಲಕೊಪ್ಪ ಗ್ರಾಮ ಪಂಚಾಯತ್ ಸದಸ್ಯರು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು, ಪಾಲಕರು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ನಂತರ ಏಳು ಹಂತಗಳ ಕಲಿಕಾ ಹಬ್ಬದ ಸ್ಪರ್ಧೆಗಳನ್ನು ಅಚ್ಚುಕಟ್ಟಾಗಿ ನಡೆಸಲಾಯಿತು. ಕ್ಲಸ್ಟರಿನ 11 ಶಾಲೆಯ 110 ವಿದ್ಯಾರ್ಥಿಗಳು ಕಲಿಕಾ ಹಬ್ಬದ ಏಳು ಕಲಿಕಾ ಕಾರ್ನರ್ಗಳಲ್ಲಿ ಸಂತೋಷವಾಗಿ ಭಾಗವಹಿಸಿದರು. ಕಲಿಕಾ ಹಬ್ಬದ ಹಾಡಿಗೆ ಮಕ್ಕಳು, ಪಾಲಕರು, ಶಿಕ್ಷಕರು ಸಂತೋಷದಿಂದ ಹೆಜ್ಜೆ ಹಾಕಿದ್ದು ವಿಶೇಷವಾಗಿತ್ತು.
ಅಂಚಿಗಳ ಬೆಳೆಸೋಣ, ಕೆತ್ತನೆಗಳ ಮಾಡೋಣ, ಅಂಚಿಗಳ ಬೆಳೆಸೋಣ, ಕೆತ್ತನೆಗಳ ಮಾಡೋಣ, ಮೋಜಿನ ಗಣಿತವ ಬಿಡಿಸೋಣ ಕೈ. ಅಬ್ಬಾ, ಓ, ಅಬ್ಬಾ, ಓ, ಆಹಾ, ಓ, ಅಂದವಾಗಿ ಬರೆಯೋಣ, ಶಹಬ್ಬಾಸ್ ಪಡೆಯೋಣ, ಅಂದವಾಗಿ ಬರೆಯೋಣ, ಶಹಬ್ಬಾಸ್ ಪಡೆಯೋಣ, ಹೆಮ್ಮೆಯ ಕನ್ನಡ ಉಸಿರಾಡಿಸಿ ಜೈ. ಸೂಪರ್, ಓ, ಸೂಪರ್, ಓ, ಆಹಾ, ಓಹೋ, ಆಹಾ.
ಸಭಾ ಕಾರ್ಯಕ್ರಮದಲ್ಲಿ ದಮನಬೈಲ್ ಕ್ಲಸ್ಟರ್ನ ಪಿಆರ್ಪಿ ಎಂಎಸ್ ನಾಯ್ಕ್ ಎಲ್ಲರನ್ನೂ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಶಿಕ್ಷಕಿ ನಾಗವೇಣಿ ಹೆಗಡೆ ಬಹುಮಾನ ವಿತರಣೆ ನಡೆಸಿಕೊಟ್ಟರು. ದಾನಂದಿ ಶಾಲೆಯ ಮುಖ್ಯ ಶಿಕ್ಷಕಿ ಗೀತಾಂಜಲಿ ಭಟ್ ಹೆಬ್ಬಳ್ಳಿ, ಶಾಲೆಯ ಮುಖ್ಯ ಶಿಕ್ಷಕಿ ಚಂದ್ರಕಲಾ ಶೆಟ್ಟಿ ನಿರೂಪಿಸಿದರು. ಶಿಕ್ಷಕಿ ನಾಗವೇಣಿ ಗೌಡ ವಂದಿಸಿದರು. ಈ ವೇಳೆ ಇಲಾಖೆಯ ಇತರ ಅಧಿಕಾರಿಗಳು ಹಾಗೂ ಸೊಸೈಟಿ ಉಪಾಧ್ಯಕ್ಷ ಮಹೇಂದ್ರ ಹೆಗಡೆ ಉಪಸ್ಥಿತರಿದ್ದರು. Nudisiri news desk, Sirsi.